ಹಿಂದೂ ಧರ್ಮದ ಕುರಿತು ನೀವು ತಿಳಿದುಕೊಳ್ಳಬೇಕಾದ 12 ಅಂಶಗಳು. ಹಿಂದೂ ಧರ್ಮ ಸನಾತನ ಧರ್ಮ ಎಂದು ಕರೆಯಲ್ಪಡುವ ಪ್ರಾಚೀನ ಧಾರ್ಮಿಕ ಪದ್ಧತಿ ವಿಶ್ವದ ಅತ್ಯಂತ ಹಳೆಯ ಧರ್ಮಗಳಲ್ಲಿ ಒಂದಾಗಿದೆ. ಸಾವಿರಾರು ವರ್ಷಗಳ ಐತಿಹ್ಯವನ್ನು ಹೊಂದಿರುವ ಹಿಂದೂ ಧರ್ಮವು ವೈವಿಧ್ಯಮಯ ಸಂಪ್ರದಾಯಗಳು, ಶಾಸ್ತ್ರಗಳು ಮತ್ತು ಪಾರದರ್ಶಕ ಜ್ಞಾನವನ್ನು ಒಳಗೊಂಡಿದೆ. ಈ ಪ್ರಾಚೀನ ಧರ್ಮದ ಬಗ್ಗೆ ನೀವು ತಿಳಿಯಬೇಕಾದ 12 ಪ್ರಮುಖ ಅಂಶಗಳನ್ನು ಇಲ್ಲಿ ವಿವರಿಸಲಾಗುವುದು. ಒಂದನೆಯದು, ಸ್ಥಾಪಕವಿಲ್ಲದ ಧರ್ಮ. ಹಿಂದೂ ಧರ್ಮಕ್ಕೆ ನಿರ್ದಿಷ್ಟ ಸ್ಥಾಪಕನಿಲ್ಲ. ಇದು ಸಮಯದ ಜೊತೆಗೆ ಸ್ವಯಂ ಶ್ರೇಷ್ಠ ಧಾರ್ಮಿಕ ಪದ್ಧತಿಗಳ ಸಂಗ್ರಹವಾಗಿ ಬೆಳೆದು ಬಂದಿದೆ. ಎರಡನೆಯದಾಗಿ ಸನಾತನ ಧರ್ಮ. ಹಿಂದೂ ಧರ್ಮವನ್ನು ಸನಾತನ ಧರ್ಮ ಎಂದು ಕರೆಯಲಾಗುತ್ತದೆ. ಆದರೆ ಶಾಶ್ವತ ಧರ್ಮ ಯಾಕಂದರೆ ಇಂದು ಪ್ರಾಚೀನ ಕಾಲದಿಂದಲೂ ಇರುವ ಸಂತತಿಯನ್ನು ಪ್ರತಿನಿಧಿಸುತ್ತದೆ. ಮೂರನೆಯದಾಗಿ ಪುರಾತನ ಮೂಲಗಳು. ಹಿಂದೂ ಧರ್ಮವು ಸಿಂಧೂ ತೀರದ ನಾಗರಿಕತೆ 5000 ವರ್ಷಕ್ಕೂ ಹಳೆಯದು, ಅಭಿವೃದ್ಧಿಯಾಗಿದೆ. ವಿವಿಧ ಸಂಪ್ರದಾಯಗಳ ಮತ್ತು ಆಧ್ಯಾತ್ಮಿಕತೆಯ ಮೂಲ ಈ ಧರ್ಮದಲ್ಲಿದೆ. ನಾಲ್ಕನೆಯದು ವೈವಿಧ್ಯಮಯ ದೇವತೆಗಳು. ಹಿಂದೂ ಧರ್ಮದಲ್ಲಿ ಲಕ್ಷಾಂತರ ದೇವತೆಗಳನ್ನು ಪೂಜಿಸಲಾಗುತ್ತದೆ. ಬ್ರಹ್ಮ ಅಂದರೆ ಸೃಷ್ಟಿಕರ್ತ, ವಿಷ್ಣು ರಕ್ಷಕ, ಮಹೇಶ್ವರ ಸಂಹಾರಕ ಎಂಬ ತ್ರಿಮೂರ್ತಿಗಳ ಪ್ರಮುಖರು. ಐದನೆಯದಾಗಿ ಧಾರ್ಮಿಕ ಗ್ರಂಥಗಳು. ವೈದಿಕ ಸಾಹಿತ್ಯ, ವೇದಗಳು, ಉಪನಿಷತ್ತುಗಳು, ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಹಾಗೂ ಪುರಾಣಗಳು ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳಾಗಿವೆ. ಆರನೆಯದಾಗಿ ಕರ್ಮ ಮತ್ತು ಪುನರ್ಜನ್ಮ. ಹಿಂದೂ ಧರ್ಮದ ಮಹತ್ವದ ತತ್ವ ಎಂದರೆ ಕರ್ಮ ಅಂದರೆ ಕೃತ್ಯ ಮತ್ತು ಪುನರ್ಜನ್ಮ ಅಂದರೆ ಮರುಜನ್ಮ. ನಮ್ಮ ಕರ್ಮವೇ ನಮ್ಮ ಜೀವನದ ಫಲಿತಾಂಶವನ್ನು ನಿರ್ಧರಿಸುತ್ತದೆ. ಏಳನೆಯದಾಗಿ ಧರ್ಮದ ಅಂತರಂಗ. ಹಿಂದೂ ಧರ್ಮವು ಧರ್ಮ ಅಂದರೆ ನೀತಿ, ಅರ್ಥ ಅಂದರೆ ಸಂಪತ್ತು, ಕಾಮ ಅಂದರೆ ಇಚ್ಛೆ ಮತ್ತು ಮೋಕ್ಷ ಅಂದರೆ ಮುಕ್ತಿ ಎಂಬ ನಾಲ್ಕು ಜೀವಿತದ ಆಶಯಗಳನ್ನು ಒತ್ತಿ ಹೇಳುತ್ತದೆ. ಎಂಟನೆಯದಾಗಿ ಯೋಗ ಮತ್ತು ಜ್ಞಾನ. ಯೋಗ ಮತ್ತು ಜ್ಞಾನವು ಹಿಂದೂ ಧರ್ಮದ ಪ್ರಮುಖ ಅಂಗವಾಗಿದೆ. ಇದು ಶಾರೀರಿಕ ಮತ್ತು ಮಾನಸಿಕ ಮತ್ತು ಆಧ್ಯಾತ್ಮಿಕ ಶ್ರೇಷ್ಠತೆಯನ್ನು ನೀಡುತ್ತದೆ. ಒಂಬತ್ತನೆಯದಾಗಿ ಪೂಜಾ ವಿಧಾನಗಳು. ಹಿಂದೂ ಧರ್ಮವು ವೈಯಕ್ತಿಕ ಮತ್ತು ಸಮುದಾಯ ಪೂಜೆಗೆ ಒತ್ತು ಹೇಳುತ್ತದೆ. ಮನೆಯ ದೇವಾಲಯದಿಂದ ಗಣ ದೇಗುಲಗಳವರೆಗೂ ಪೂಜಾ ವಿಧಗಳು ವಿವಿಧ ರೀತಿಯ ಧಾರ್ಮಿಕ ಅನುಭವಗಳನ್ನು ಒದಗಿಸುತ್ತವೆ. ಹತ್ತನೆಯದಾಗಿ ಸಾಂಸ್ಕೃತಿಕ ವೈವಿಧ್ಯತೆ. ಹಿಂದೂ ಧರ್ಮವು ಭಿನ್ನ ಭಾಷೆ, ಸಾಂಸ್ಕೃತಿಕ ಪರಂಪರೆ ಮತ್ತು ಪ್ರದೇಶಾಂತರ ಪ್ರಾಥಮಿಕತೆಗಳ ಮೂಲಕ ಬಹುಮುಖ ಧಾರ್ಮಿಕತೆಯನ್ನು ಹೊಂದಿದೆ.
11ನೆಯದಾಗಿ ಸೃಷ್ಟಿ ತತ್ವಜ್ಞಾನ, ಅಂದರೆ ಬ್ರಹ್ಮಾಂಡ ಸೃಷ್ಟಿಯ ಕುರಿತು ವೇದಗಳಲ್ಲಿ ವಿವರಿಸಲಾಗಿದೆ. ಇವು ವಿಜ್ಞಾನ ಮತ್ತು ಧಾರ್ಮಿಕ ತತ್ವಗಳ ಸುಂದರ ಸಂಯೋಜನೆಯಾಗಿ ಪರಿಗಣಿಸಲ್ಪಡುತ್ತವೆ. 12ನೆಯದಾಗಿ ವಸುದೈವ ಕುಟುಂಬಕಂ. ಹಿಂದೂ ಧರ್ಮವು ವಸುದೈವ ಕುಟುಂಬಕಂ ಎಂಬ ತತ್ವವನ್ನು ಪ್ರತಿಪಾದಿಸುತ್ತದೆ. ಆದರೆ ಈ ಭೂಮಿ ಒಂದು ಕುಟುಂಬ, ಇದು ಸಮಸ್ತ ಪ್ರಾಣಿಗಳ ಸಮಾನತೆಯನ್ನು ಪ್ರಚಾರ ಮಾಡುತ್ತದೆ. ಹಿಂದೂ ಧರ್ಮವು ಕೇವಲ ಧಾರ್ಮಿಕ ಪದ್ಧತಿ ಮಾತ್ರವಲ್ಲ, ಇದು ಮಾನವ ಜೀವನದ ಸಂಪೂರ್ಣ ತತ್ವವನ್ನು ಒಳಗೊಂಡ ಒಂದು ಪರಿಪೂರ್ಣ ತತ್ವಜ್ಞಾನವಾಗಿದೆ. ಆದರೆ ವೈವಿಧ್ಯಮಯ ಮತ್ತು ಆಳವಾದ ತತ್ವ ಶ್ರೇಣಿಗಳ ಈ ಧರ್ಮವನ್ನು ಸಮಗ್ರವಾಗಿ ವಿಶಿಷ್ಟಗೊಳಿಸಿದೆ.